ಅಲ್ಲ ನೋಡಪ್ಪ, ಈ ಪದ್ಮ ನಮ್ಮ ಮೇಲೆ ಏನಂಗೆ ಸಿಟ್ಟಾಗ್ತಾಳಲ್ಲಪ್ಪ. ಅಲ್ಲ, ನಾವೇನು ಮಾಡಿದೀವಂತ? ನಾವೇನು ಇವ್ರಿಗೆ ಅನ್ಯಾಯ ಮಾಡಿಲ್ಲಪ್ಪ. ಅವ್ರಿಗಿನ್ನ ಅನ್ಯಾಯ ಮಾಡಿದ್ರು ಇವ್ರಿಗೇನು ಅನ್ಯಾಯ ಮಾಡಿಲ್ಲ. ಹ್ಞೂ, ನಮ್ಗೇನು ಮಾಡಿದ್ದೀರಾ, ನಮ್ಗೇನು ಮುಟ್ಟಿದ್ದೀರಾ ಅಂತೇಳಿ ಸಿಟ್ಟು ಸಿಟ್ಟು ಆಗ್ತಾಳೆ. ಅಡುಗೆನೇ ಮಾಡಿಲ್ಲ ಇವತ್ತು. ಹಾಂ, ಏನು ಮಾಡೋಣ? ನಾನು ಮಾಡಿದೆ. ನಾನು ನನ್ನ ಗಂಡ ಹೋಟ್ಲಾಗ ತಂದು ತಿಂತೀನಿ, ನಿಮ್ಗೆ ಬೇಕಂದರೆ ಮಾಡ್ಕೊಂಡು ತಿನ್ರಿ. ಹಾಂ, ನಾನು ನನ್ನ ಗಂಡ ಬೇರೆ ಮಾಡ್ಕೊಂತೀವಿ. ಹಾಂ, ಹಿಂಗೆ ಅಂತ ಮಾತಾಡ್ತಾಳೆ. ಅದಕ್ಕೆ ಅವ್ನು ಬಂದು ನನ್ನ ಶಂಕ್ರಿ ಅಂತ ಮಾತಾಡ್ತೀನಿ. ಹ್ಞೂ, ಯಾಕ ನಿನ್ನ ಹೆಂಡ್ತಿ ಹಿಂಗೆ ಮಾತಾಡ್ತಾಳೆ ಅಂತೇಳಿ ಕೇಳ್ತೀನಿ.
ಯಾಕಂತ ತಡಿ, ನಾನೆಲ್ಲ ಕೇಳ್ತೀನಿ. ಏನ ಪಾಪ? ಏ ಶಂಕ್ರಿ, ಶಂಕ್ರಿ, ಏ ಪಾಪ.
ಯಾಕಪ್ಪ, ಯಾಕೆ ಕರಿತಾ ಇರೋದು?
ಅಲ್ಲ, ಯಾಕಂಪದ್ಮ ನಿಂಗೇನೇನು ತಲ್ಗಿಲ್ ಕೆಟ್ಟೈತೆ? ಯಾಕನ ನಿಮ್ಮ ಅತ್ತೆನ ಬೇರೆ ಮಾಡ್ಕೊಂಡು ನೀನು, ನಾನು ನನ್ನ ಗಂಡ ಬೇರೆ ಮಾಡ್ಕೊಂಡು ಉಣ್ತೀವಿ ಅಂತ ಅಂದಂತೆ. ಯಾಕಮ್ಮ, ನಿಂಗೇನು ಬುದ್ಧಿ ಐತಾ ಇಲ್ವಾ?
ಮಾಮ, ನಮ್ಗೇನು ಮಾಡಿದ್ದೀರ ಅಂತ ನಾವು ಮಾಡಿಕ್ಬೇಕು ನಿಮಗೆ? ಹಾಂ, ಎಲ್ಲವರು ಅನುಕೂಲ ಮಾಡ್ಕೊಬಿಟ್ರು. ಎಲ್ಲ ಹತ್ತು ಎಮ್ಮೆ ಹನ್ನೆರಡು ಎಮ್ಮೆ ಮಾರ್ಕೊಂಡು ಇವತ್ತು ಹತ್ತು ಲಕ್ಷ ದುಡ್ಡು ಮಾಡ್ಕೊಂಡವ್ರು ಅವರು. ನಾವಿವತ್ತು ಏನೂ ಅಲ್ದಂಗೆ ಆದ್ವಿ. ನಮ್ಗೇನೈತೆ? ಏನೂ ಇಲ್ಲ. ಇವಾಗ ನೀವಾಗ್ಲೇಳು, ಕಂಡರಿಗೆ ಗನವಾಗ ರೀತಿಗೆ ಎರಡು ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ರೆ ಹೊರ್ತನು ನಮ್ಗೊಂದು ಐದು ಹತ್ತು ಸಾವಿರ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಿರ್ಕಂಡು ಮಾಮ. ಅದಕ್ಕೆ ಮತ್ತೆ ನಾನು ಇದ್ದು ಇದ್ದಿದ್ದಂಗೆ ಹೇಳ್ದೆ. ಮತ್ತು ನಮ್ಗೇನು ಮಾಡಿದ್ದೀರಾ? ಅದಕ್ಕೆ ನೀವು ಬೇರೆ ಇರ್ರಿ, ನಾವು ಬೇರೆ ಇರ್ತೀವಿ. ನಾನು ನನ್ನ ಗಂಡ, ನೀವು ಬೇರೆ ಇದ್ಕೊಂಡು ಬೇರೆ ಮಾಡ್ಕೊಂಡು ಉಣ್ರಿ.
ಹ್ಞೂನಪ್ಪ, ನನಗೆಲ್ಲ ಒಂದು ಐದು ಹತ್ತು ಸಾವಿರ ದುಡ್ಡು ಕೇಳಿದ್ರೆ ನೀನು ಕೊಡಲ್ಲ. ಆ ರೀತಿನ್ಗೆ ಎರಡು ಲಕ್ಷ ರೂಪಾಯಿ ದುಡ್ಡು ಕೊಟ್ಟು ನೀನು ಸುಮ್ಮನೆ ಆಗಿದೆಯಲ್ಲ, ನನಗೆ ಎಷ್ಟು ಹೊಟ್ಟೆ ಉರಿಬೇಡ. ಹಾಂ, ಎಲ್ಲೋ ನಾನು ಒಂದು ಐದು ಹತ್ತು ಸಾವಿರ ಏನ್ಕನ ಬೇಕು ಕಣಪ್ಪ, ಎಮರ್ಜೆನ್ಸಿ ಕೊಡು ಅಂತಂದರೆ ನನ್ನ ತಗೆಲ್ಲೈತಪ್ಪ, ನಾನೆಲ್ಲಿ ಇಕ್ಕೊಂಡಿದ್ದೀನಿ ಅಂತೀಯ. ಅದಕ್ಕೆ ಮತ್ತೆ ನಿಮ್ಮ ಸವಾಸನೇ ಬೇಡ ನಮಗೆ. ಏನಿಲ್ಲ, ಅವ್ನು ನೋಡಿದ್ರೆ ಅಣ್ಣಗೆ ಎಲ್ಲ ಮಾಡಿಕೊಟ್ರಿ, ಹನ್ನೆರಡು ಎಮ್ಮೆ ಮಾರ್ಕೊಂಡ. ಇವತ್ತು ಅದೊಂದು ರೂಪಾಯಿ ದುಡ್ಡು ನಿಮ್ಮ ಕೈಲಿ ಇಸ್ಕೊಂಬಕ್ಕಾಗಲಿಲ್ಲ. ಹಾಂ, ಅವನಿಗೆ ಸೈಟ್ ಮಾಡಿಕೊಟ್ರಿ, ಇವತ್ತು ಮನೆ ಕಟ್ಕೊಂಬ್ತಾ ಇದ್ದಾನೆ. ನಾವು ಏನು ಮಾಡೋಕ್ಕೂ ಆಗಲಿಲ್ಲ.
ಎಲೆ ಪಾಪ, ಯಾಕಲ್ಲ ಶಂಕ್ರಿ ನೀನು ಹಿಂಗೆ ಮಾತಾಡ್ತೀಯಾ? ಹಾಂ, ನಿನಗಿನ್ನ ನಾವು ಅನುಕೂಲ ಮಾಡಿಕೊಟ್ಟಿದ್ದೀವಿ ಹೊರ್ತುನು ಅವನಿಗಿನ್ನ ಯಾತ ಮಾಡಿಕೊಟ್ಟಿಲ್ಲ ಕಣೋ. ಹಾಂ, ಅಲ್ಲ ಕಣೋ, ಆ ಊರು ಹೊತ್ತು ನೀನವೇ ಕಣೋ ಎಮ್ಮೆ. ಅವಳು ಮದುವೆ ಆಗ್ಬೇಕಾರೆ ಅವ್ರ ಹೆಂಡ್ತಿ ಅವಳು ತವ್ರ ಮನೆಯಿಂದನ ಕೊಟ್ಟಿದ್ರು ಐವತ್ತು ಸಾವಿರ ರೂಪಾಯ. ಆವಾಗ ಎರಡು ತಾಂಬಂದಿತ್ತು ನಿಮ್ಮ ಅಪ್ಪಯ್ಯ. ಹ್ಞೂ, ಅವಾಗ ಹತ್ತು ಹದಿನೈದು ಸಾವಿರ ರೂಪಾಯಿ ಒಂದೊಂದು ಎಮ್ಮೆ ಸಿಗವು. ಇವಾಗ ನಂಗೆ ಬುಲ್ ರೇಟಲ್ಲ. ಅವಾಗ ತಂದವು, ಎತ್ಕೊಂಡಿದ್ದವು, ಅವಳೇ ಕಣೋ ನೋಡ್ಕೊಂಡಿದ್ದು. ಹ್ಞೂ, ಅದಕ್ಕೆ ಬಿಡಾತಂತ ಸುಮ್ಮನೆ ಏನು ಮಾಡೋಣ ಹೇಳಿ ಇವಾಗ?
ನಾನು ತಗೋಬೇಕು ಅಂತ ನಾನು ಕಂಪ್ಲೇಂಟ್ ಎಲ್ಲ ಕೊಟ್ನಲ್ಲ, ದುಡ್ಡು ಇಸ್ಕೋಬೇಕು, ಎಮ್ಮೆ ಮಾರಿರೋ ದುಡ್ಡು ಇಸ್ಕೋಬೇಕು ಅಂತ ಕಂಪ್ಲೇಂಟ್ ಎಲ್ಲ ಕೊಟ್ಟೆ. ಆದ್ರೆ ಏನು ನಡೀಲಿಲ್ಲ. ಏನು ಮಾಡೋಣ ಹೇಳು? ಹಾಂ, ನಾನು ದುಡ್ಡು ಇಸ್ಕೋಬೇಕು ಅಂತ ನನಗೂ ಭಾಳ ಇತ್ತು. ಇಸ್ಕೊಂಡು ನಿಮ್ದು ಏನಾನ ಒಂದು ಮಾಡ್ಕೊಡ್ಬೇಕು ಅಂಬೋದೇ ಇತ್ತು ಕಾಣಲ್ಲ ನನಗೆ.
ಆ, ಬರೀ ಬಾಯಾಗ ಹೇಳದೆ ನೀವಿಬ್ರು. ಯಾರನ ಕಾಮ್ದಿಲ್ದರ್ಗೆ ಶಂಕ್ರಿಗೂ ಪದ್ಮಗೂ ಕೊಡ್ತಾರಪ್ಪ, ಹ್ಮ್, ಎಲ್ಲ ಸಣ್ಣಪ್ಪನೂ ಸತ್ಯಮ್ಮ ಇಬ್ರು ಅಂತ ಊರಿನ ಜನ ಎಲ್ಲ ಮಾತಾಡ್ತಾರೆ. ಹಾಂ, ಆದರೆ ನೀವೇನು ಮಾಡಿದ್ದೀರಾ ನಮಗೆ? ಏನು ಮಾಡಿಕೊಟ್ಟಿದ್ದೀರಾ? ಆ ರೀತನಿಗೆ ಎರಡು ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ದೀರಾ. ಹಾಂ, ಅವಳಿಗೆ ಕೊಟ್ಟು ಸುಮ್ಮನಾಗಿದ್ದೀರಾ. ಅಂಥವ್ರಿಗೆ ಕಂಡವ್ರಿಗೆ ಕೊಡ್ತೀರ ಹೊರತು ನಮ್ಮಂಥವ್ರಿಗೆ ಕೊಡ್ಬೇಕಂದ್ರೆ ನಿಮ್ಗೆ ಕೈ ಬರೋದಿಲ್ಲ. ನಮ್ಮಂಥವ್ರಿಗೆ ಕೊಡ್ಬೇಕಂದ್ರೆ ಹೊಟ್ಟೆ ಉರಿತೈತೆ ನಿಮಗೆ. ಯಾಕೆ ದೊಡಪ್ಪ, ದೊಡಮಯ್ಯ ಯಾಕೆ? ಏ ಇವಳು ಯಾತ ಹೇಳ್ತಾ ಇದ್ದಾಳೆ, ನೀವು ಬೇರೆ ಮಾಡ್ಕೊಂಡು ನೋಡ್ರಿ.
ನೀನು ನಿನ್ನ ಗಂಡ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ವಯಸ್ಸಾದ್ಮೇಲೆ ನಾವೆಲ್ಲಿ ಬೇರೆ ಮಾಡ್ಕೊಂಡು ಬರೋಣ, ವಯಸ್ಸಾದ್ಮೇಲೆ ನಾವೆಲ್ಲಿ ಬೇರೆ ಇರೋಣ, ನನ್ನ ಕೈಲಿ ಆಗಲ್ಲಮ್ಮ. ಅದಕ್ಕೆ ನಾನು ನಿಮ್ಮ ದಡಪ್ಪಂತಾಗೆ ಹೇಳ್ತಿದ್ದೆ ಕಣಮ್ಮ. ಅಕ್ಕಲ್ಲ ಶಂಕ್ರಿ ಏನಾಯ್ತು? ಹಾಂ, ಅವ್ರ ಕೈಲೆಲ್ಲ ಆಗುತ್ತೆ ದಡಪ್ಪ ದಡಮ್ಮ ಹಿಂಗೆ ನೀನು ಬೇರೆ ಮಾಡ್ಕೊಂಡು ಅಂದರೆ ಅವ್ರಿಲ್ದಲ್ಲೇ ನೀನು ಬಂದಿದ್ದೇನ? ಅವ್ರು ಇರೋದಕ್ಕೆ ಅಲ್ವೇ? ಅಲ್ಲ ಯಾಕಂಗೆ ಮಾತಾಡ್ತೀಯ? ಹಾಂ, ಅವ್ರನ್ನ ಬೇರೆ ಇರ್ರಿ ಅಂತಂದರೆ ವಯಸ್ಸಾಗಿರೋರ್ನ ಅದು ಹೆಂಗಾಗುತ್ತೆ? ಅವ್ರು ಮಾಡಿರೋ ಪಾಪ ಪುಣ್ಯದಿಂದಲೇ ಕಣೋ ಇವತ್ತು ನಿನಗೆ ಒಳ್ಳೇದಾಗಿರೋದು. ಹಾಂ, ನಿನಗೆ ನಿಮ್ಮ ಮನೆಗೆ ಇಕ್ಕೊಂಡು ಬಿಡು ಅಂತೇಳಿ ನಿನ್ನ ಎಷ್ಟು ನೋಡ್ಕೊಂತಾರೆ, ಅವನ್ನ ಬೇರೆ ಇರು ಅಂತೇಳಿ ಬಾಲನ್ನ ಬೇರೆ ಇರ್ಸವ್ರಿ. ಅವ್ರು ಎಷ್ಟು ಕಷ್ಟ ಬೀಳ್ದು ಮಾಡಿದಾರೆ. ಅವ್ರು ಮಾಡಿರೋದು ನಿಮಗೆ ಗೊತ್ತಿಲ್ಲ ಕಣೋ, ನನಗೆ ಗೊತ್ತು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಎಷ್ಟು ಕಷ್ಟ ಬಿದ್ದವ್ರಿ ಅಂತ. ಹಾಂ, ಸುಮ್ಮನೆ ಮಾತಾಡ್ತಾನೆ ಪದ್ಮ, ನನಗೆಲ್ಲ ಮಾತಾಡಬೇಡ ನೋಡು. ಆಸೆಲೆ ಅವ್ರಿಗೆಲ್ಲ ಎಷ್ಟು ಸಾದ್ರ ಆಗ್ತೀಯ ನೀನು? ಹಾಂ, ದೀಪಿಯ ಸಂತಪ್ಪನ ಎದುರಿಗೆಲ್ಲನ ಎಷ್ಟು ಸಾದ್ರ ಆಗ್ತೀಯ ಹೇಳು ನೀನು? ನಮ್ಮ ದೊಡ್ಡಪ್ಪ ದೊಡ್ಡಮ್ಮನೇನೆ ಬೇರೆ ಮಾಡ್ಕೊಂಡು ಅಂತ ಹೇಳಿರಿ. ಅಕ್ಕ ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ, ಏನು ಇಲ್ಲದ್ದೇನು ನಾನೇನು ಯಾವುದೂ ಹೇಳ್ತಾ ಇಲ್ಲ, ಸರಿನಾ? ಏನಿದೆಯೋ ಮ್ಯಾಟ್ರು ಅದನ್ನೇ ಹೇಳ್ತಾ ಇದ್ದೀನಿ. ಇವಾಗ ಇವ್ರು ಏನಂದ್ರೂ ಇವ್ರು ಮಾಡಿರೋ ತಪ್ಪು ತಪ್ಪೇನೆ, ನಮಗೂ ಮಾಡ್ಕೊಡ್ಬೇಕಾಯಿತು. ಮತ್ತೆ ಇವಾಗ ನಮಗೂ ಮತ್ತೆ ದುಡ್ಡು ಕೊಡಲಿ ಒಂದು ಹತ್ತು ಲಕ್ಷನ. ಇವಾಗ ಅವರಂತೂ ಎಮ್ಮೆ ಮಾರಿರೋ ದುಡ್ಡು ಇಟ್ಕೊಂಡು ಇವತ್ತೆ ಉದ್ಧಾರ ಆಗ್ಬಿಟ್ರು ಅವರು. ಹತ್ತು ಹನ್ನೆರಡು ಎಮ್ಮೆ ಮಾರಿದ್ರು, ಹತ್ತು ಲಕ್ಷ ಕರ ಅದೆಲ್ಲ ಮಾರ್ಕೊಂಡು ಹತ್ತು ಲಕ್ಷ ದುಡ್ಡು ನೋಡ್ಕೊಂಡ್ರಲ್ಲ. ಮತ್ತು ನಮಗೆ ಅದಿಲ್ವೇ ಇಲ್ಲಲ್ಲ. ಆ ರೀತಿನ ಕೊಟ್ಟಿದ್ದಾರೆ, ನಮಗೆ ಕೊಡಲ್ಲ. ನಾ ಮೊನ್ನೆ ಮೊನ್ನೆ ಏನೋ ಎಮರ್ಜೆನ್ಸಿ ಒಂದು ಐದು ಸಾವಿರ ರೂಪಾಯಿ ದುಡ್ಡು ಬೇಕಾಗಿತ್ತು. ಯಪ್ಪ ಕೊಡಪ್ಪ ಕೊಡ್ತೀನಿ ಅಂತ ಕೇಳಿದ್ರೆ ಏನಂತು, ಇಲ್ಲಪ್ಪ ನನ್ನ ತಗಲೇ ಇದ್ದಾವೆ ದುಡ್ಡಿಲ್ಲ ಅಂತು. ಮತ್ತು ನಮ್ಗೆ ಎಷ್ಟು ಹೊಟ್ಟೆ ಉರಿಯಾಕಿಲ್ಲ. ಅದಕ್ಕೆ ಮತ್ತೆ ನಾವೇನು ನೋಡ್ಕೊಂಡ್ರೆ ಏನು ಪ್ರಯೋಜನ? ಅದಕ್ಕೆ ಬೇರೆ ಇರ್ರಿ ಇಬ್ರು ಅಂತೇಳಿ ನಮ್ಮ ಅತ್ತೆ ನಮ್ಮ ಮಾಮಗೂ ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ಈಗ ನನ್ನ ಕಂಡರ ಹತ್ರ ಮಾತಾಡೋಕೆ ಹೋಗಿಲ್ಲ ಅಕ್ಕ, ನೀನು ನಿನ್ನ ಮುಂದೆಲ್ಲ ಹೇಳ್ತಾ ಇದ್ದೀನಿ, ನಾನು ಡೈರೆಕ್ಟಾಗಿ ಹೇಳ್ತೀನಿ, ಮುಚ್ಚು ಮರ ಇಕ್ಕಂದಂಗೆ ಹೇಳ್ತಾ ಇದ್ದೀನಿ. ಇವರಿಬ್ಬರು ಬೇರೆ ಇರಲಿ ಹೇಳು ಅಷ್ಟೇ, ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ಮತ್ತು ಯಾರ ಹತ್ರನೂ ನಾನು ಮಾತಾಡೋಕೆ ಹೋಗಲ್ಲ, ನಾನು ಯಾರ ಹತ್ರನೂ ಹೇಳೋಕೆ ಹೋಗಲ್ಲ. ನಾನು ಇದ್ದಿದ್ದಂಗೆ ಹೇಳ್ಬಿಡ್ತಾ ಇದ್ದೀನಿ. ಅಲ್ಲ ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ ಅಂತ ನಿನಗೆ ಅನ್ನಿಸ್ಬೋದು, ಆದರೆ ಎಷ್ಟು ಬೇಜಾರಾಗಕ್ಕಿಲ್ಲ ಹೇಳು ಅವ್ರ ಮನಸ್ಸಿಗೆ ನೀನು ಹಿಂಗೆ ಹೇಳಿದ್ರೆ. ಹಾಂ, ಅವನಂತ ಅಂತವನಾದರೆ ನೀನಾದರೂ ಒಳ್ಳೆಯವನಾಗ್ತೀಯ ಅಂತ ಅನ್ಕೊಂಡೆ, ಆದರೆ ನೀನು ಹಿಂಗೆ ಮಾಡ್ತಾ ಇದೆಯಲ್ಲ.
ನೀನು ಇಷ್ಟೊಂದೆಲ್ಲ ಮಾತಾಡ್ತಾ ಇದೀಯ ಅಂದಮೇಲೆ ನೀನೇ ಕರ್ಕೊಂಡೋಗಿ ಇಕ್ಕ ಬಿಡು ಇವರು, ಸರಿನಾ? ನೀನೇ ಕರ್ಕೊಂಡೋಗಿ ಇಕ್ಕ, ನಮಗೇನು ಇವರಿಂದ ಏನೂ ಆಗಿಲ್ಲ.
ಬಾಯಿ ಮುಚ್ಚವು. ಅಲ್ಲ, ನಾವು ಮಕ್ಳು ಮರಿ ಅಂತೇಳಿ ಎಷ್ಟು ಹೊಲ ಮನೆ ಎಲ್ಲ ನಾವು ಸಂಪಾದನೆ ಮಾಡಿದೀವಿ. ನಾವು ಅದನ್ನೆಲ್ಲ ನಾವು ಮಾರ್ಕೊಂಡು ತಿಂದಿದ್ರೆ ನಿಮ್ಗೇನೋ ಉಳಿಯೋದು? ನಾವು ಅವತ್ತು ಎಲ್ಲ ಅಡಿಕೆ ತೋಟ ತೆಂಗಿನ ತೋಟ ಎಲ್ಲ ಉಳಿಸ್ಕೊಂಡು ಇವತ್ತೆಲ್ಲ ನಾವು ಉಳಿಸ್ಕೊಂಡು ಹೋಗಿರೋದ್ಕಂತೂ ಪರವಾಗಿಲ್ಲ. ನಾನೆಲ್ಲ ಅದನ್ನೇ ಮಾರ್ಕೊಂಡು ತಿಂದಿದ್ರೆ ನನ್ನ ಜೀವನ ಮಾಡೋಕ್ಕಾಗಲ್ಲ, ನನ್ನ ಕೈಲಿ ದುಡಿಯೋಕ್ಕಾಗಲ್ಲ ಅಂತ ಎಲ್ಲ ನಾನು ಮಾರ್ಕೊಂಡು ತಿಂದಿದ್ರೆ ಏನೋ ಮಾಡ್ತಿದ್ದೆ ನೀನು? ಹಾಂ, ಎಲ್ಲ ಮಾರಿದ್ರೆ ಗೊತ್ತಾಗೋದು ನಿನಗೆ.
ಸುಮ್ಮನಿರಪ್ಪ, ಏನು ದೊಡ್ಡ ಸಾಧನೆ ಮಾಡಿದ್ ನಮ್ಮಂಗೆ ಹೇಳ್ತಾ ಇದೀಯ? ನೀನು ಮಾಡಿರೋದ್ರಿಂದ ನಾ ಇವತ್ತು ನಮ್ಗೆ ಎಷ್ಟು ಮೋಸ ಆಗೈತೆ ಗೊತ್ತೇ? ನೀನು ಅವತ್ತೇ ಅವ್ರಿಗೆ ಭಾಗ ಕೊಟ್ಟಿದ್ರೆ ಇವತ್ತು ಅವ್ರಿಗೆ ಏಳು ಎಕರೆ ಹೋಗ್ತಿರ್ಲಿಲ್ಲ. ನಮಗೆ ಇವತ್ತು ಮೂರು ಮೂರುವರೆ ಎಕರೆ ಅಷ್ಟೇ ಜಮೀನು ಬಂದಿರೋದು. ಅವ್ರಿಗೆ ನೋಡಿ ಇವತ್ತು ಏಳು ಎಕರೆ ಜಮೀನು ಆಯ್ತಲ್ಲ, ನಮ್ಗೆ ಎಂಥದ್ದು ಇಲ್ಲ, ನಮಗೇನು ಇಲ್ಲ. ಹಾಂ, ನಮ್ಗೇನು ಮಾಡಬೇಕು ಅಂತ ಇದೆಯಾ ನೀನು? ಏನಿಲ್ಲ ನೋಡಿ, ಅರ್ಧಕ್ಕರ್ಧ ಜಮೀನು ಹೋಯ್ತು ನಮ್ಮದು.
ಅವ್ರಿಗೆ ನೋಡಿ ಇವತ್ತು ಏಳು ಎಕರೆ ಜಮೀನು ಹೋಯ್ತು ನೀನು ಮಾಡಿರೋ ಇದರಿಂದ. ಅವತ್ತೇ ಸುಮ್ಮ ಕೊಟ್ಟಿದ್ರೆ ಇವತ್ತು ಅರ್ಧ ಎಕರೆ ಐದು ಎಕರೆ ಬರೋದು ನಮ್ಗೆ, ಐದಾರು ಐದೂವರೆ ಎಕರೆ ಆರು ಎಕರೆ ಜಮೀನು ನಾವು ತಗೋಬೋದಾಗಿತ್ತು ಅವತ್ತಿನ ಕಾಲದಾಗೆ. ನೀನು ಕೊಡ್ದಂಗೆ ಅವ್ರಿಗೆ ಮೋಸ ಮಾಡಿ ಇದಕ್ಕೆ ಇವತ್ತು ನಮ್ಗೆ ಹಿಂಗೆ ಆಗಿತ್ತಾಗ. ಹ್ಞೂ, ಏನು ದೊಡ್ಡ ಗನಂದರಿ ಕೆಲಸ ಮಾಡಿದ್ಯಮ್ಮ ನೀನು? ಯಾವ ಮಾಡಿರೋದು ಒಳ್ಳೆ ಕೆಲಸ ಯಾವುದು ಮಾಡಿಲ್ಲ ನೀನು. ಹಾಂ, ಬರೀ ಇಂಥ ಕೆಲಸ, ಆ ರೀತಿ ನಿಂಗೆ ದುಡ್ಡು ಕೊಟ್ಟು ಕಳ್ಕೊಂಡಿರೋದು, ಇಲ್ಲಿ ಹೊಲ ಕೊಡ್ದಂಗೆ ಅವರಿಗೆ ಮೋಸ ಮಾಡಿ ಇವತ್ತು ಇಂಥದ್ದು ಮಾಡ್ಕೊಂಡಿರೋದು, ಬರೇ ಎಲ್ಲನ ನೀನು ಮಾಡಿರೋದು ಅರ್ಧ ಬರ್ದೋದು ಬದುಕು, ಏನು ಒಂದು ನ್ಯಾಯದ ಬದುಕು ನೀನು ಒಂದು ಮಾಡಿಲ್ಲ.
ನಮ್ಮ ದೊಡ್ಡಪ್ಪ ದೊಡ್ಡಮ್ಮಯ್ಯ ದೊಡ್ಡ ಸಾಧನೆನೇ ಮಾಡಿರೋದು. ಹಾಂ, ನೀನೇನು ಹಿಂಗೆ ಹೇಳ್ತೀಯ? ದೊಡ್ಡಪ್ಪ ದೊಡ್ಡಮ್ಮಯ್ಯ ಏನು ಸಾಧನೆ ಮಾಡಿದ್ದಾರೆ ಅಂತ ಕೇಳ್ತಾ ಇದೆಯಲ್ಲ, ನೀನೇನು ಮಾಡಿದ್ಯಾ ಮತ್ತೆ? ಹಾಂ, ಅವರಂತೂ ಏನೋ ಮಾಡಿಲ್ಲ, ಮತ್ತೆ ನೀನೇನು ಮಾಡಿದ್ಯಾ? ನಿನಗೂ ಇದಕ್ಕೂ ಸಂಬಂಧ ಇಲ್ಲ ಅಕ್ಕ, ನೀನು ಮಾತಾಡಬೇಡ ಮಾತಾಡಬೇಡ ಅಂದ್ರೆ ಮಾತಾಡಬೇಡ ಅಷ್ಟೇ. ನೀನು ಜಾಸ್ತಿ ಮಾತಾಡಿದ್ಯಾ ಅಂದ್ರೆ ಸರಿ ಹೋಗೋದಿಲ್ಲ. ಮನೆ ವಿಚಾರಕ್ಕೆ ತಲೆ ಹಾಕ್ಬೇಡ. ನೀನು ಹೆಣ್ಮಗಳು ಹೆಣ್ಮಗಳಾಗಿರು, ಸರಿನಾ? ನೀನು ಮಾತಾಡಕ್ಕೆ ಬರಬೇಡ. ನೀನು ಎಷ್ಟು ನಿಂದು ಎಷ್ಟಾಯ್ತೋ ನಿನ್ನ ಮನೇದು ನೀನಾಯ್ತು, ನಿನ್ನ ಮಕ್ಕಳಾಯ್ತು, ನಿನ್ನ ಮನೇದು ನೀನು ನೋಡ್ಕೊಂಡಿರು. ನಮ್ಮ ಮನೆ ವಿಚಾರಕ್ಕೆ ನೀನು ತಲೆ ಹಾಕ್ಬೇಡ ಅಕ್ಕ, ನೋಡಿ ಹೇಳಿರ್ತೀನಿ. ಅಲ್ಲ, ಇವಳು ನೋಡಿ ಹೆಂಗೆ ಮಾತಾಡ್ತಾಳೆ, ತಲೆ ಹಾಕ್ಬೇಡ ಅಂತಂದರೆ ಹಂಗಾರೆ ಹೇಳೋಕ್ಕಿಲ್ಲ. ಹಂಗಾರೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮಯ್ಯನ ಅಂದ್ರೆ ನಾವು ಹಂಗಾದ್ರೆ ಮಾತಾಡೋಕ್ಕಿಲ್ಲ. ಸುಮ್ಮನೆ ರಮಣಿ, ನೀನು ಮಾತಾಡ್ಬೇಡ ಸುಮ್ಮನೆ, ನಾನೆಲ್ಲ ಮಾತಾಡ್ತೀನಿ, ನಾನೆಲ್ಲ ಕೇಳ್ತೀನಿ. ಅವಳಿಗೆ ಯಾರನ್ನ ಇಲ್ಲದೆಲ್ಲ ಹೇಳ್ಕೊಟ್ಟಾರ ಹೇಳು ನಮ್ಮ ಪದ್ಮಗೆ, ಅದಕ್ಕೆ ಮಾತಾಡ್ತಿರೋದಿಲ್ಲ ಅಂದರೆ ಅವಳು ಮಾತಾಡ್ತಿರ್ಲಿಲ್ಲ ಇಷ್ಟು ದಿವಸ, ಸುಮ್ಮನಿದ್ಲು. ಇಲ್ಲ ಅಂದಿದ್ರೆ ಅವಳು ಯಾವತ್ತೂ ಏನೋ ಮಾತಾಡ್ತಾಳಲ್ಲ, ಯಾರನ್ನೋ ಯಾವತ್ತೂ ಅಂದಾಳಲ್ಲ. ಇವತ್ತು ನೋಡಿ ಹಿಂಗೆ ಹೇಳ್ತಾ ಇದ್ದಾಳೆ ಅಂತಂದರೆ ಎಷ್ಟು ದಿನ ಸುಧಾರಿಸಿದ್ದೀನತ್ತೆ, ಇನ್ಮೇಲೆ ಸುಧಾರಿಸ್ಬಾರ್ದು ಅಂತ ನಾನು ನಿರ್ಧಾರ ತಗೊಂಡಿರೋದು. ಯಾರು ಏನು ನನಗೇನು ಹೇಳ್ಕೊಟ್ಟಿಲ್ಲ, ಯಾರೇನು ನನಗೆ ಈ ರೀತಿ ಮಾಡ್ರಿ ಅಂತ ಹೇಳಿಲ್ಲ. ನಾನು ಈ ರೀತಿ ನಿರ್ಧಾರ ತಗೊಂಡಿರೋದು ನಾನು. ಅಲ್ಲ, ಇವ್ರಿಗೆ ಏನೋ ದೊಡ್ಡ ಸಾಧನೆ ಮಾಡ್ಬೇಕಾಯ್ತಂತೆ, ಇಷ್ಟರ ಮಟ್ಟಿಗಾನ ಮಾಡಿದ್ದಾರೆ ನಮ್ಮಪ್ಪ ನಮ್ಮಮ್ಮ ಅಂತೇಳಿ ಸಂತೋಷ ಪಡಬೇಕು. ನನ್ನ ಮನೆಯಾಗ ನನ್ನ ಗಂಡನ ಮನೆಗೆ ನೋಡಿದ್ರೆ ಅಲ್ಲಿ ಏನೂ ಇಲ್ಲ. ಹೆಂಗೆ ನಾವು ಕಷ್ಟಪಡ್ತೀವಿ ಅಂತ ನಮಗೆ ಗೊತ್ತು. ನಾವು ಬೆಂಗ್ಳೂರಿಗೆ ಹೋಗಿ ಎಷ್ಟು ಕಷ್ಟಪಟ್ಟು ಸೊ ಎಷ್ಟು ನಾವು ಏನು ಬಂದಿದ್ದೀವಿ. ಹಾಂ, ನಮ್ಮದು ಹೋಲಿಸ್ಕೊಂಡ್ರೆ ನಿಮ್ಮದೇ ಬೆಸ್ಟು. ಇವತ್ತು ಆ ರೀತಿ ಯೋಚನೆ ಮಾಡೋದು ಬಿಟ್ಟು ಬೇರೆ ಏನೇನೋ ಯೋಚನೆ ಮಾಡ್ತಾ ಇದೀಯ ನೀನು.
ಅವ್ರಿಗೆ ಅವೆಲ್ಲ ಎಲ್ಲ ಅರ್ಥ ಆಗ್ತಾ ಬಿಡಮಣೆ ಅಂತ. ಅವೆಲ್ಲ ಅರ್ಥ ಆಗೋರಾಗಿದ್ರೆ ಇವರು ಮಾತಾಡ್ತಿರ್ಲಿಲ್ಲ. ಅರ್ಥ ಆಗಲ್ಲ ಇವ್ರಿಗೆ. ಹ್ಞೂ, ಒಬ್ರು ಹೇಳೋದು ಅರ್ಥ ಆಗಲ್ಲ, ಸುಮ್ಮನಿರು. ಯಾಕೆ ಹೇಳಕ್ಕೆ ಹೋಗ್ಬಾರ್ದು, ಅವ್ರಿಗೆ ಹೆಂಗೆ ತಿಳಿತೈತೆ ಹಂಗೆ ಮಾಡಲಿ ಹೇಳು. ನಾವು ಹೇಳಿದ್ರೆ ಅರ್ಥವಾಗಲ್ಲ ಇವ್ರಿಗೆ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ನಾವು ಹೇಳೋದೇ ಒಂದು, ಇವ್ರು ಮಾಡೋದೇ ಒಂದು.
ಸುಮ್ಕಿರಪ್ಪ ಸಾಕು, ಸುಮ್ಮನಿರು, ನೀನು ಮಾತಾಡಬೇಡ. ಜಾಸ್ತಿ ಮಾತಾಡಿದಿ ಅಂದರೆ ಸರಿ ಹೋಗೋದಿಲ್ಲ. ಈಗ ಮಾತುಗಳು ಮಾತಾಡ್ತಾ ಮಾತಾಡ್ತಾ ಎಲ್ಲೆಲ್ಲ ಹೋಗ್ತವೆ, ಅವೆಲ್ಲ ನೀನು ಮಾತಾಡಬೇಡ, ಸರಿನಾ? ನಿಂದು ಎಷ್ಟೈತೆ ಅಷ್ಟು ಮಾತಾಡು. ಅವರು ತಲೆ ಹಾಕ್ಬಾರ್ದು ನಮ್ಮ ಮನೆ ವಿಚಾರಕ್ಕೆ. ಅವ್ರು ಹೆಣ್ಮಕ್ಳು ಹೆಣ್ಮಕ್ಳಾಗಿರಬೇಕು. ಇಲ್ಲೆಲ್ಲ ನಾ ಎಷ್ಟೋ ಬಂದು ಇಲ್ಲಿ ಇದೀವಿ ಅಂತೇಳಿ ಬಂದು ನನ್ನ ಮನೆ ವಿಚಾರಕ್ಕೆ ತಲೆ ಹಾಕಿದ್ರೆ ಅವಕ್ಕಯ್ಯ ಸರಿ ಇರೋದಿಲ್ಲ ನೋಡಿ, ಹೇಳಿರ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನಾವು ಇವ್ರನ್ನ ಬೇರೆ ಮಾಡ್ಕೊತೀನಿ, ಬೇರೆ ಇರಿ ಅಂತೇಳಿ ಹೇಳ್ತಾ ಇದ್ದೀವಿ. ನಾವೇ ಮಾತ್ರ ಒಂದು ರೂಪಾಯಿ ಖರ್ಚು ಮಾಡೋದಿಲ್ಲ. ನಮಗೆಲ್ಲದರಲ್ಲೂ ಮೋಸ ಆಯಿತು. ನಮಗೇನು ಯಾವುದ್ರಿಂದಲೂ ಇವ್ರೇನು ನಮ್ಗೆ ಒಳ್ಳೇದು ಮಾಡಿಲ್ಲ. ಅದಕ್ಕಾಗಿನ ಇವಾಗ ಒಂದು ಟ್ಯಾಕ್ಟ್ರಿ ಬೇಸಾಯ ಮಾಡ್ಕೊಂಬರ್ಲೇಳು, ಟ್ಯಾಕ್ಟ್ರಿ ಇವರೇ ತಗೊಂಡೋದ್ರು ದುಡ್ಡೆಲ್ಲ ಕೊಡಬೇಕು ನಮ್ಮ ಅವನ ಕೈಲಿ. ಅದಕ್ಕೇನೆ ಇವರು ಭಾಳ ಬೇಜಾರ ಮಾಡ್ಕೊಬಿಟ್ಟಾರೆ, ನನಗೂ ಬೇಜಾರಾಯಿತು. ನೋಡ್ತಾ ಇರಿ ನೀನೇನಾಗ್ಬೋದು ಅಂತ ಹೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.